ಏಯ್ ಏಯ್, ಈಗ ನಮ್ಮ ನಮ್ಮ ಖಾಜಾ, ನಮ್ಮ ಮುಸ್ಲಿಮ್ಸ್ ಮಕ್ಕಳು ಅದಾರಲ್ಲ, ಎಷ್ಟು ಮಂದಿ ಬಂದಿರ ಸಾಲಿಗೆ?
ಮೂರು ಮಂದಿ ಬಂದಿರಿ.
ಮೂರು ಮಂದಿ ಬಂದಿರಿ. ಊಟಕ್ಕೆ ಬಿಟ್ಟಾಗ ಊಟಕ್ಕೆ ಬಿಟ್ಟಾಗ ದಿನ ಒಂದು ಹದೀಸ್ ಹೇಳ ನಿನ್ಗ? ಹಾ, ಒಪ್ಪಿಗೆ ಐತಾ? ಹಾ, ಇವತ್ತು ಊಟಕ್ಕೆ ಬಿಟ್ಟಾಗ ಬಾ, ಒಂದು ಮೌಲಾನಾರ್ದೊಂದು ಹದೀಸ್ ಹೇಳ್ತೀನಿ, ಒಳ್ಳೆ ಮಾತುಗಳು. ಹಾ, ನೀವು ನೋಡಕ್ ಬರ್ತೀರಾ? ಹಾ ಹಾ, ಟಿಕೆಟಾ? Ticket free free. ಆಯ್ತಾಯ್ತು. ಹದೀಸು ಖಾಜಾ ನನಗ ಗೊತ್ತಿದ್ದಿಲ್ಲ ಅವು. ಈಗ ಉದಾಹರಣೆಗಾಗಿ, ಏ
ಏ ಮುಸ್ತ ಬಾಲೆ ಬಾಲೆ
ಬಾಯ್ಲಿ ಮುಸ್ತಫ ಬಾಯ್ಲಿ, ಈಗ ನಾನು ಒಂದು ಹೊಸ ಅಭಿಯಾನ ಚಾಲೂ ಮಾಡ್ತೀನಿ. ಊಟಕ್ಕೆ ಬಿಟ್ಟಾಗ ನಿಮಗೆ ಮೂರು ಮಂದಿಗೂ ಒಂದು ಹದೀಸ್ ಮಾತು ಹೇಳ್ತೀನಿ, ಡೈಲಿ ಒಂದು ಹದೀಸ್. ಬಾಯ್ಲಿ ತದ್ ಬಾಯ್ಲಿ. ಹದೀಸ್ ಅಂದ್ರೆ ಗೊತ್ತಿದ್ದಿಲ್ಲ, ಒಳ್ಳೆ ಮಾತುಗಳು.
ಹಾ ರೀ.
ಹಾ, ದಿನಾ ಒಂದು ಹದೀಸ್ ನೆನಪಿಟ್ಟು ನಾನು ನೋಡಿರ್ತೀನಿ ರಾತ್ರಿ, ಅದು ನಿಮ್ಮ ಉರ್ದುದೊಳಗೆ ಹೇಳ್ತಾರ ಅವರು, ಅದನ್ನ ನಾನು ನಿಮ್ಮ ಕನ್ನಡದಾಗ ಹೇಳ್ತೀನಿ. ಒಪ್ಪಿಗೆ ಐತಾ?
ಹಾ ರೀ.
ಹಾ ಜನ
ಟಿಕೆಟ್ ಫ್ರೀ ಅಂತ ನೋಡಪ್ಪ. ನೀನು ಬರ್ತೇವ ಟೀಚರ್ ಇವತ್ತು ಬರ್ತೀವಿ.
ಇಲ್ಲ. ಈಗ ಉದಾಹರಣೆಯಾಗಿ ಇಲ್ಲೊಂದು ವಿಡಿಯೋ ಐತಿ, ಉರ್ದುದಾಗ ಐತಿ, ತೋರಿಸ್ಲೇ ಅದನ್ನ? ಈಗ ಊಟ ಬಿಟ್ಟಾಗ ತೋರಿಸ್ಲೆ? ಈಗ ಬರೀದ್ ಮುಗೀತಾ ನಿಮ್ದು?
ಟೀಚರ್ ಇದು ನೋಡಿ, ಟೀಚರ್ ಇದು ಒಂದ್ ಸೊಪ್ಪೆ ಒಂದ್ ಸೊಪ್ಪೆ ಬಡ್ರಿ ಆಟ ಐತ್ರಿ. ಅದು ಒಂದ್ ಸೊಪ್ಪೆ ಐದ್ ಸೊಪ್ಪೆ.
ಬರದ್ ಬರೋಗ್ರಿ.
ಟೀಚರ್ ಇಲ್ಲ ಇಲ್ಲ ಹೇಳ್ರಿ, ನಾವು ನೋಡ್ತೀರಿ.
ಹ್ಮ್, ನೀವು ಬೇಡ, ಏ ಬೇಡ
ಏನಾಗುದಿಲ್ಲ ಹೇಳ್ರಿ. ಏ ನಾವು ಕಲ್ಕೊಂತೀವಿ ಹೇಳ್ರಿ.
ಬೇಡ ಬೇಡ ಏ ಬೇಡ.
ಇಲ್ಲ ಹೇಳ್ರಿ, ನೀವು ಹೋಗಿ ನಾವು ಹಿಂಗ ಹಿಂಗ ಹೇಳ್ತೀರಿ ಟೀಚರ್. ಟೀಚರ್
ಆರೆ ಮುಸ್ತಫ ಬಾರ ಇಲ್ಲಿ, ಇವ್ ನೋಡ್ತಾನಂತ ಬಾಯ್ಲು, ಬಸವರಾಜ್ ನೋಡ್ತಾನಂತ ಬಾಯ್ಲಿ.
ಬರ್ರಪ್ಪ, ಬರ್ರಿ.
ಇಲ್ಲೊಂದು ವಿಡಿಯೋ ಐತಿ, ಕುಂದ್ರಿ ಇಲ್ಲಿ.
ಹ್ಞೂ ಕುಂದ್ರಿ.
ಏನಂತಂದ್ರ, ಆಯಾ ಹದೀಸ್ ಬಾಯ್ಲೆ, ರಾ ಬಾಯ್ಲೆ, ಇವನ ರೇಜಾ ಬಾಯ್ಲೆ.
ಹ್ಞೂ. ಏ ರಿಯಾ ರಿಯಾ
ಈಗ ದೇವ್ರ ಧ್ಯಾನ ಮಾಡೋದಂದ್ರೆ ಏನು?
ಹ್ಞೂ.
ಇಲ್ಲಿ ಕುಂದ್ರಬೇಡೋ, ಇದು ಇದು ನಂಗೆ ಬ್ಯಾಡ ನೋಡಿ, ಇದು ಸಂಧಿ ಸಂಧ್ಯಾ ಕುಂದ್ರದ್ ಬ್ಯಾಡ ಇದು.
ಇಲ್ಲ
ಸರಿ ಸರಿ ಸರಿ, ಇಲ್ಲಿ ಎತ್ತು ಎತ್ತಿ ಬಿಡು, ಇದು ಬ್ಯಾಡ ನಮ್ಗೆ ಗುಬ್ಬಿಗಳು. ಹಾ ಖಾಜಾ, ಅಯ್ಯೋ ಅಯ್ಯೋ, ಈ ಹುಡುಗ ಸ್ವಲ್ಪ ಇದಿಲ್ಲಲ್ಲೋ ನೋಡಿ.
ಅಲ್ಯಾಗ ನೋಡ್ತೀವಿ.
ಪಾ ಹ್ಮ್ ಈಗ ನಿನ್ನೊಬ್ರು ಮೌಲಾನಾರ್ ಹೇಳಾಕತ್ತಿದ್ರು
ತಿನ್ಬಾಡ್ಲೆ ಈಗ.
ಏನಂತಂದ್ರ, ಅದನ್ನ ತೆಗೆದು ತೋರಿಸ್ತೀನಿ ತಡಿ, ನಾನು ನೆನಪಿಲ್ಲ ನನ್ಗ.
ಲೇ ದುರ್ಗಾ ನೋಡ್.
ಏನ್ ಹೇಳಿದ್ರು ಅವ್ರು ಮೌಲಾನಾರವರು? ಅಚ್ಚಿ ಅಚ್ಚಾ ಸೋಚನಾ ಅಚ್ಚಾ ಗುಮಾನ್ ಕರ್ನಾ ಯಹಿ ಇಬಾದತ್ ಹೈ ಅಂತಂದ್ರು. ಇಬಾದತ್ ಅಂದ್ರೆ ಇಬಾದತ್ ಅಂದ್ರೆ ಏನೇ? ನಮಾಜ್ ಮಾಡೋದು.
ಹ್ಞೂ
ಮುಸ್ಲಿಮ್ಸ್ ಆದವ್ರು ನಮಾಜ್ ಮಾಡೋದು, ಮುಸ್ಲಿ ಹಿಂದೂ ಮಂದಿ ಆದವರು ಪೂಜಾ ಮಾಡೋದು. ಇಬಾದತ್ ಅಂದ್ರೆ ಏನು? ದೇವ್ರ ಧ್ಯಾನ. ದೇವ್ರ ಧ್ಯಾನ ಬರೀ ಕಾಯಿ ಹೊಡೆದ್ರೆ, ಪೂಜಾ ಮಾಡಿದ್ರೆ, ನಮಾಜ್ ಮಾಡಿದ್ರೆ ಅಲ್ಲಂತ ಖಜಾ.
ಹ್ಞೂ
ಒಳ್ಳೆ ವಿಚಾರ ಮಾಡೋದನ್ನು ದೇವ್ರ ಧ್ಯಾನಕ್ಕೆ ಸಮ.
ಹ್ಞೂ.
ಹೌದಾ?
ಹ್ಞೂನ್ರಿ.
ಒಳ್ಳೆ ವಿಚಾರಗಳನ್ನ ಮಾಡುದನು ದೇವ್ರ ಧ್ಯಾನಕ್ಕೆ ಸಮ. ಒಳ್ಳೆ ವಿಚಾರ ಅಂದ್ರೆ ಏನಂಗಾರ?
ಹ್ಞೂನ್ರಿ.
ಈಗ ಉದಾಹರಣೆಗಾಗಿ ನಮ್ಮ ಪ್ರವೀಣ, ಪ್ರವೀಣ ಏನ್ ಮಾಡ್ಯಾನ, ಎಲ್ಲಾದ್ರಾಗೂ ಪಾಸ್ ಅದ ನಾವ, ಅಕ್ಷರ ದುಂಡದವು.
ಹ್ಞೂ. ಹ್ಞೂನ್ರಿ.
ಆಮೇಲೆ ಏನ್ ಮಾಡೋದು,
ಹ್ಞೂನ್ರಿ.
ನಾವೇನ್ ಮಾಡ್ಬೇಕು? ದುರ್ಗಪ್ಪ ಇವಂಗ್ ನೋಡಿ, ದೇವ್ರ ಇವಂಗ್ ಹಿಂಗ ಒಳ್ಳೇದ್ ಮಾಡಪ್ಪ, ದೇವ್ರ ಹಿಂಗ ಇವಂಗ ಶಾಣತನ್ ಮಾಡಪ್ಪ, ಇವನ್ ಗತಿ ನನಗೂ ಮಾಡಪ್ಪ ಅನ್ನೋದು ಒಳ್ಳೆ ವಿಚಾರ,
ಹ್ಞೂನ್ರಿ. ಹ್ಞೂನ್ರಿ.
ಒಳ್ಳೆ ವಿಚಾರ.
ಹ್ಞೂ.
ಹೌದಾ? ಅದು ಅದು ಬಿಟ್ಟು ಆ ಪವ್ಯಾಗ ಏನಾರ ಮಾಡಿ ಹಿಂದ್ಗಾಲ ಹಾಕ್ಬೇಕು, ಎಳಿಬೇಕು.
ಹ್ಞೂನ್ರಿ. ಹಿಂದ ಹಾಕ್ಬೇಕು.
ಇದು ಇದು ಒಳ್ಳೆ ವಿಚಾರ ಅಲ್ಲ.
ಟೀಚರ್ ಫೈವ್ ಹಂಡ್ರೆಡ್ ಎಲ್ಲೇ ನಿಂದ ಹಾಕ್ಬೇಕು ನಾ ಈ
ಹ್ಮ್ ಒಳ್ಳೆ ವಿಚಾರ ಅಂದ್ರೆ ಏನು?
ಟೀಚರ್, ನೀವು ಪೇಪರ್ದಾಗ ಐತಲ್ರಿ, ಅವ ಪಾಸ್ ಆದ್ರೂ ಇಂತ ಒಗದ್ ಬಿಡ್ರಿ, ಒಂದ ಮಾರ್ಕ್.
ನಾವು ಪಾಸ್ ಆಗ್ಬೇಕು ನಾನು. ಹ್ಞೂ. ಟೀಚರ್.
ಹಾ ಇದು ಇದು ದುಷ್ಟತನ.
ಹ್ಞೂನ್ರಿ.
ಅದರ ಅರ್ಥ ಏನು? ಇನ್ನೊಬ್ಬರ ಬಗ್ಗೆ ಒಳ್ಳೆ ವಿಚಾರ. ಈ ಉದಾಹರಣೆಗಾಗಿ ಈ ಹಳ್ಳ್ಯಾಗ ಹಳ್ಳ್ಯಾಗ ನೋಡ್ರಿ, ಮಾತಾಡ್ಸಕ್ ಹೋಕಾರ ಈಗ ಆರಾಮಿರ್ಲಿಕ್ಕಂದ್ರ
ಹ್ಞೂನ್ರಿ. ಭಾಳ ಮುಂದೆ ಐತ್ರಿ. ಪಾರ್ಲೆ ಬಿಸ್ಕುಟ್ ತಗೊಂಡ್ರೆ
ಹೋಕಾರ, ಪಾರ್ಲೆ ಬಿಸ್ಕಿಟ್ ತಗೊಂಡ್ ಹೋಕಾರ.
ನಮ್ಮ ನಮ್ಮ ಅವ್ವಾರ್ ನಿನ್ ಹೋಗ್ಯಾರ ಬಂದಾರಿ.
ತಡಿಯೋ, ಎಲ್ಲಾರು ಕೆಟ್ಟಿರ್ತಾರಂತಲ್ಲ, ಆರಾಮಿಲ್ಲಾರ್ದವ್ರಿಗೆ ಏನ್ ಮಾತ್ ಹೋಗಿ ಮಾತಾಡ್ಸೋದು?
ಹ್ಞೂನ್ರಿ. ಹ್ಞೂನ್ರಿ.
ಯವ್ವ ಹಿಂಗ್ ಏ ಏನ್ ಮಾಡ್ ಏನ್ ಅನ್ಬೇಕಂತ?
ಹಂಗ ಮನ್ಯಾಗ ಹಿಂಗ ಹ್ಞೂ ಮನ್
ದೇವ್ರ ದೇವ್ರ ಇವ್ರಿಗೆ ಆ ಇನ್ನೊಮ್ಮೆ ಹಿಂಗ ಇಂಥ ಕೆಟ್ಟ ಜಡ್ ಹಾಕ್ಬೇಡಪ್ಪ ದೇವ್ರ ಮುಸ್ತಫಾ.
ಹ್ಞೂನ್ರಿ. ಹ್ಞೂನ್ರಿ. ಇಂತ ಹ್ಞೂನ್ರಿ.
ಹೌದಾ? ಈಗ ಯಾರಿಗ್ಯಾರ ಮಾತಾಡ್ಸ್ಕೋತೀವಿ, ಆರಾಮಿರೋದಿಲ್ಲ, ಆಕ್ಸಿಡೆಂಟ್ ಆಕೈತಿ. ಅಯ್ಯೋ ದೇವ್ರೇ ದೇವ್ರೇ ಹಿಂಗ ಆಗ್ಬಾರ್ದಪ್ಪ ಇವ್ರಿಗೆ, ಇವ್ರಿಗೆ ಇಂಥ ಪರಿಸ್ಥಿತಿ ಬಂದೈತೆ ಅಲ್ಪ ದೇವ್ರ, ಆದಷ್ಟು ಅವ್ರದ್ದು ನೀನು ಅವ್ರ ತೊಂದರೆ ಕಡಿಮೆ ಮಾಡಂತ ಬೇಡ್ಕೋಬೇಕು.
ಹ್ಞೂನ್ರಿ.
ಇದು ಒಳ್ಳೆ ವಿಚಾರ.
ಹ್ಞೂನ್ರಿ. ಅಲ್ಲಿ ಅವು ಬೇರೆ.
ಇದು ಪ್ರಾರ್ಥನೆ ಮಾಡಿದಷ್ಟೇ ಸಮ.
ಹ್ಞೂನ್ರಿ.
ಅದು ಅದು ಬಿಟ್ಟು ಬೇಷಾತ್ ನೋಡೋನು.
ಮನ್ಸಾಗ್ರಿ ಸತ್ತಿದ್ ಚಲೋ ಆತ ಮನಸ್ನಾಗ್ರಿ ಇನ್ನೊಂದ್ ಸ್ವಲ್ಪ ಭಾಳ ಅಂತಾರ್ರಿ.
ಹಾ ಹಾ ಅದು ದುಷ್ಟತನ, ಹಂಗ್ ಮಾಡಬಾರ್ದು.
ಹ್ಞೂನ್ರಿ. ಹಂಗಾರ್ರಿ ಮುಂದತ್ತಲ್ರಿ ಹಿಂಗ ಆಗ್ಬಾರ್ದಾಗಿತ್ತಪ್ಪ
ಹ್ಮ್
ನಮ್ಮ ಗಾರ್ಡನ್.
ಅಂತಂದು ಆ ಮುನ್ನ ಅಂತಲ್ಲ ಮನಸ್ನ್ಯಾಗ ಇನ್ನಷ್ಟು ಆಗ್ಬೇಕು ಸತ್ತ.
ಹ್ಮ್ ಹಾ ಅದು ದುಷ್ಟತನ.
ಹ್ಞೂನ್ರಿ.
ಹೌದಾ? ಆಮೇಲೆ ಛೀ ಗುಮಾನ್ ಕರ್ಣ ಅಂತಂದ್ರೇನು?
ದುಸ್ತನರಿ ಹಂಗ.
ಎಲ್ಲರ ಜೋಡಿ ಒಳ್ಳೆ ವರ್ತನೆಗಳನ್ನು ಮಾಡ್ಬೇಕು.
ಹ್ಞೂನ್ರಿ.
ಎಲ್ಲ ಹಿಂದೂ ಅನ್ಬಾರ್ದು, ಮುಸ್ಲಿಮ್ಸ್ ಅನ್ಬಾರ್ದು,
ಹಂಗಲ್ರಿ, ಇವ ಇವ್ ರೊಕ್ಕ ಕೂಡ ಕೊಟ್ಟು ಬಿಡ್ಬೇಕ್ರಿ.
ಕೊಟ್ಟು ಬಿಡ್ಬೇಕು. ಎಲ್ಲಾರ ಜೋಡಿನೂ ಒಳ್ಳೆ ವರ್ತನೆಗಳು. ಈಗ ಹೆಂಗ ಏ ಹೆಂಗ ವರ್ತನೆಗಳಂತಂದ್ರ, ಈಗ ಉದಾಹರಣೆಗಾಗಿ ನಮ್ ದುರ್ಗಪ್ಪದನ, ಹೌದಾ?
ಹ್ಞೂನ್ರಿ. ಹ್ಞೂನ್ರಿ. ಇವ್ಗೆ ಏನ ಐವತ್ತು ರೂಪಾಯಿ ಕೊಡ್ಬೇಕಂತ್ರಿ.
ತಡಿಯೋ, ದುರ್ಗಪ್ಪದಾನೀಗ ದುರ್ಗಪ್ಪ ಈಗ ಎದ್ ನಿಂದ್ರು.
ಹ್ಞೂ.
ದುರ್ಗಪ್ಪ ದುರ್ಗಪ್ಪ ಈಗ ಉದಾಹರಣೆಗಾಗಿ ಅವನಿಗೆ ಏನೋ ಜ್ವರ ಬಂದಾವ, ಹೌದಾ?
ಹ್ಞೂ. ನಾನು ಬಿಸ್ಕೆಟ್ ಕೊಡಕ್ ಹೋಗ್ತೀನಿ.
ಈಗ ಸುಮಿರು, ನಾ ಈಗ ಟೀಚರ್, ದುರ್ಗಪ್ಪಗೆ ಜ್ವರ ಬಂದಾವ, ನಾ ಏನಂತೀನಿ?
ಹ್ಞೂನ್ರಿ. ಹ್ಞೂ.
ಹೇ ಹೋಗ ಏನಚ್ಚಿ, ನಾ ಏನ್ ಮಾಡ್ಲಿ, ನಿನ್ ಜ್ವರ ಬಂದ. ಇದು ತಪ್ಪು.
ಹ್ಞೂನ್ರಿ.
ಹೆಂಗ್ ವರ್ತನೆ ಮಾಡ್ಬೇಕು ನಾನು?
ಮಕ್ಕೋ.
ಅವನು ನನ್ನ ಸ್ವಂತ ಮಗನಿಗೆ ಹೆಂಗ ತ್ರಾಸಾಗಿರ್ತೈತಿಲ್ಲ, ನನ್ನ ಮಗನಿಗೆ ತ್ರಾಸಾದಾಗ ನಾ ಹೆಂಗ ಅವನಿಗೆ ಸ್ಪಂದಿಸ್ತೀನಿ?
ಹ್ಞೂನ್ರಿ.
ನನ್ನ ಮಗನಿಗೆ ಆರಾಮದಿ ಇಲ್ಪ, ತೆಲು ಸಾತತಿ ಇಲ್ಪ, ಹಂಗ ಹಂಗ ಸ್ಪಂದಿಸ್ಬೇಕು ನಾ ಅವನಿಗೆ.
ಮಕ್ಕೋ ಅಂತೀರಿ ನೀವು. ಹ್ಞೂನ್ರಿ.
ಈಗ ನೀವು ಗೆಳೆಯರು, ಸುಮ್ಮಿರು, ಅವ ಗೆಳೆಯರು, ಈಗ ಅವಂಗ ಏನೋ ಒಂದ್ ಆಗೈತಿ, ಏ ಹೋಗ್ಲೇ ಮುಟ್ಬೇಡ ಸರಿಲೆ, ಅವ್ನ ಮೈಯಾಗ ಏನೋ ಹುಡುಕಾಗ್ಯಾವ ಅಂತ ತಿಳ್ಕೊಳ್ಳೋನು, ಮುಟ್ಬೇಡ ಸರಿಲೆ, ಹಂಗ ಅನ್ಬಾರ್ದು.
ಈಗ ನನ್ಗೆ ಹೊಟ್ಟೆ ಆಗ್ತೈತಿ, ಮಕ್ಕೋ ಹೋಗಂತೀರಿ. ಹ್ಞೂನ್ರಿ.
ಗೆಳೆಯರ ಮನ್ಯಾಗ ತಮ್ಮನ ಜೋಡಿ ಹೆಂಗ್ ನಡ್ಕೋತೀರಿ ನೀವು?
ಬಾಲೆ ಹೋಗುಂಬಾಲೆ ಅಂಗಡಿಗೆ. ಹ್ಞೂ.
ನಿಮ್ ತಮ್ಮಗೆ ನಿಮ್ ತಮ್ಮಗಾದ್ರ ಹೆಂಗ್ ಮಾಡ್ತೀರಿ?
ಬಾಲೆ ಅಂಗಡಿಗೆ ಹೋಗ್, ಬಾಲೆ ಬಾಲೆ ಅಂಗಡಿಗೆ ಹೋಗ್ ಬಾ.
ಹಾ, ಅದ್ರ ಅರ್ಥ ಏನು?
ಕೊಡ್ಸುಂ ಬಾ.
ಪ್ರೀತಿ ತೋರಿಸ್ಬೇಕು, ಇನ್ನೊಬ್ಬರ ಜೋಡಿ ಒಳ್ಳೆ ವರ್ತನೆ.
ಅಯ್ಯಪ್ಪ ಟೀಚರ್ ಮಾಡಿ ತಮ್ಮನ ಬಗ್ಗೆ ತೆಗಿಬೇಡ್ರಿ ಅಪ್ಪ ನೀವು.
ಯಾರೇ ಇರ್ಲಿ ಯಾರೇ ಇರ್ಲಿ ಓಣ್ಯಾಗಿರ್ತಾರ.
ಯಾರು?
ಈಗ ಉದಾಹರಣೆಗೆ ಒಬ್ಬ ಗರ್ಭಿಣಿ ಗರ್ಭಿಣಿ ಹೆಣ್ಮಗಳು ಹೊಂಟಿರ್ತಾಳ.
ಗರ್ಭಿಣಿ ಹೆಣ್ಮಗಳು.
ಏನ್ ಹೇಳ್ರಿ? ಈಗ ಒಬ್ಬಾಕಿ ಗರ್ಭಿಣಿ ಹೆಣ್ಮಗಳು ಹೊಂಟಿರ್ತಾಳ, ಏನೋ ಒಂದು ಭಾರವಾದದ್ದು ಅಥವಾ ಬಸ್ನ್ಯಾಗ ಸೀಟ್ ಇರೋದಿಲ್ಲ ಆಕಿಗೆ. ಒಂದು ಗರ್ಭಿಣಿ ಹೊಟ್ಟಿ ಒಂದು ದೊಡ್ಡ ಕೂತಿರ್ತಾಳ. ನನಗೆ ನಾನು ಒಂದು ಗಂಡ ಮಗ ಅಂತ ತಿಳ್ಕೊಂಡು ನಾ ಏನ್ ಮಾಡ್ಬೇಕು? ಆ ಗರ್ಭಿಣಿ ಹೆಣ್ಮಗಳು ನೋಡಿದ ತಕ್ಷಣ, ಹಾ, ಯಾಕೆ ಹೇಳ? ಆ ಗರ್ಭಿಣಿ ಹೆಣ್ಮಗಳಲ್ಲಿ ಏನ್ ಕಾಣ್ಬೇಕು ನಾವು? ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸಹೋದರಿ, ನಮ್ ನಮ್ಮ ಅಕ್ಕನ ಗತಿ ತಿಳ್ಕೊಬೇಕಾಕಿ. ಆಕಿನೂ ನಮ್ಮ ಅಕ್ಕನ, ಆಕಿ ನಮ್ಮ ತಾಯಿ, ಹಿಂಗ್ ತಿಳ್ಕೊಬೇಕು.
ಬಸ್ನ್ಯಾಗ ಅವತ್ತು ಮನ್ರಿ ಇದು ಮಗು ಅಂತಿದ್ದಾರೆ, ಅದಕ್ಕಾರಿ ಹೇಳಿದ್ ಬೇಸರ.
ಹಾ, ಯಾರೋ ಒಬ್ಬಾಕಿ ದೊಡ್ಡ ಚೀಲ ಹಿಡ್ಕೊಂಡು ಹೊಂಟಿರ್ತಾರ, ದೊಡ್ಡದೊಂದು ಚೀಲ ಹಿಡ್ಕೊಂಡು ಹೊಂಟಿರ್ತಾರ.
ಫುಲ್
ಏ, ಆಕಿ ನಮ್ಮ ಅಕ್ಕನ, ಆಕಿ ನಮ್ಮ ತಂಗಿನ ಅನ್ಬಾರ್ದು. ತೊಂಬಾಯ ಕೈ ತೊಂಬಾಯಿ ಹಿಡ್ಕೊಂಡು ತೊಂಬಾಯಿ.
ಹೊಡ್ದ್ರಿ ನೀವು ಕಾಡ್ರಿ ಕಾಡ್.
ಈಗ ಉದಾಹರಣೆಗೆ ಅಲ್ಲಿ ಒಬ್ರ ಅಜ್ಜಿ, ಅವ್ರ ಅಜ್ಜಿ ಅದಾರಲ್ಲ, ಹಾ, ಪಾಪ ಅವ್ರಿಗೆ ಊಟನೇ ಇಲ್ಲ. ಇಡೀ ಊರ್ ಮಂದಿ ಸೇರಿ ಆ ಅಜ್ಜಿಗೆ ಒಂದು ಒಂದು ತುತ್ತು ಊಟ ಕಡಿಮೆ ಆಕೈತೆ. ನಮ್ಮ ಮನೇನ ಅಜ್ಜಿ ಅಡ್ಡಾಡಿದ್ರೆ ನಿಮ್ಗೆ ಹೆಂಗ್ ಆಕಿತ್ತು? ಬೆಟ್ಟು ತುವಿಜರ ಮಗಳಿಗೆ. ಹಾ, ನಮ್ಮ ಮನೇನ ಅಜ್ಜಿ ಒಬ್ಬಾಕಿ ತಾಟ್ ಹಿಡ್ಕೊಂಡು ಅಡ್ಡಾಡಿದ್ರೆ ನಿಮ್ಗೆ ನೋವು ಆಕಿತ್ತು ಇಲ್ಲೋ? ಆ ನೋವು ಬೇರೆದವ್ರು ಅಡ್ಡಾಡಿದ್ರು ಆಗ್ಬೇಕು, ಬೇರೆದವ್ರು ಭಿಕ್ಷೆ ಬೇಡಿದ್ರು ಆ ನೋವು ನಮಗಾಗಬೇಕು. ಇದು ಒಳ್ಳೆಯ ವರ್ತನೆ. ಯಾರಾದ್ರೂ ದುಃಖದಲ್ಲಿದಾರಂತಂದ್ರ ಅದು ನಮ್ಮ ಮನೆಯವರಿಗೆ ಆಗೈತೆ ಅನ್ನೋಷ್ಟು ದುಃಖ ಆಗ್ಬೇಕು. ಇದು ಒಳ್ಳೆಯ ವರ್ತನೆ. ಇದು ಧ್ಯಾನ ಮಾಡಿದಷ್ಟು ಸಮ. ಖಜ ಮುಸ್ತಫಾ, ಧ್ಯಾನ ನಮಾಜ್ ಮಾಡಿದಷ್ಟು ಸಮ, ಪೂಜಾ ಮಾಡಿದಷ್ಟು ಸಮ. ಪ್ರವೀಣ, ಹಾ, ಅಚ್ಚಿ ಖಯಾಲ್, ಅಚ್ಚಿ ಅಚ್ಚೆ ಅಕ್ಲಾಕ್, ಇದು ದೇವರ ಧ್ಯಾನಕ್ಕೆ ಸಮ. ಏ ಮೇಲೆ ಮೇಲೆ ನಮಾಜ್ ಮಾಡೋದು, ಒಳಗ ಒಳಗ ಹೊಲಸು ವಿಚಾರ ಮಾಡೋದು, ಮೇಲೆ ಮೇಲೆ ಪೂಜೆ ಮಾಡೋದು, ಒಳಗೊಳಗ ಹೊಲಸು, ಇದು ದೇವರಿಗೆ ಪಸಂದಿಲ್ಲ.
ಟೀಚರ್ ದೇವ್ರು ಪೂಜೆ ಮಾಡಂಗ ನಾ ಪಾಸ್ ಆಗ್ಬೇಕಂತ ಇಷ್ಟ ರೀ.
ಇದೇ ಇವತ್ತಿನ ಹದೀಸ್. ಉಪಯೋಗ ಆತಾ? ಹೇಳಿದ್ದು ಒಳ್ಳೇದಾತ ಪ್ರವೀಣ, ರಿಯಾಜ, ದುರ್ಗಾ? ಹೇಳು ನಾವೊಂದೊಂದು. ಈಗ ನೀವು ಏನ್ ಮಾಡ್ತೀರಿ?
ತಪ್ಪ.
ಒಳ್ಳೆಯರು ಇನ್ನೊಬ್ಬರ ಬಗ್ಗೆ ಒಳ್ಳೆ ವಿಚಾರ ಮಾಡ್ತೀರಾ? ಈಗ ಯಾರ್ದಾರ ಕಷ್ಟದೊಳಗಿರ್ತಾರ, ರೊಟ್ಟಿ ಇರುದಿಲ್ಲ ಅವ್ರ ಮನ್ಯಾಗ.
ಏನೇನು ಕಷ್ಟ ಐತಿಲ್ಲ ಏನಾರ ಟೀಚರ್?
ನಮ್ಮ ಮನ್ಯಾಗ ಜಗ್ಗ ಕಾಲು ಕಡಿ ಇರ್ತಾವ.
ಟೀಚರ್ ನಿಂದಿರಿ. ಕಷ್ಟ ಐತಿಲ್ಲ ನಿನಗೆ ರೊಟ್ಟಿ ಅದು ತಂದ್ರೆ
ಟೀಚರ್, ಅಲ್ಲಿ ಬಸ್ನಾಗ ಇದಕ್ಕೂ
ಹ್ಮ್
ನಾಳೆ.
ಹಾ, ಅದ್ರ ಅರ್ಥ ಏನು? ಕಷ್ಟದಲ್ಲಿದ್ದವ್ರಿಗೆ ಸ್ಪಂದಿಸ್ಬೇಕು.
ಹ್ಞೂ ಹ್ಞೂ ರೀ.
ಈಗ ಉದಾಹರಣೆಯಾಗಿ ಊರ್ನೊಳಗೆ ಸಾಕಷ್ಟು ಮಂದಿ ಬಡವ್ರು ಇರ್ತಾರ.
ನಾ ಟೂರ್ ಹೋಗತ್ ಮುಂದ್ರಿ ಟೀಚರ್, ಟೂರ್ ಹೋಗತ್ ಮ್ಯಾಗ ಮ್ಯಾಗ ಮೆಣಸಿನ್ಕಾಯಿ ಹಾರಕ್ ಹೋಗಿದ್ಯಾರಿ ನಾವು.
ಟೀಚರ್, ನಾ ಏನ್ರ
ಹ್ಮ್
ಆಕಿ ಊಟ ಮಾಡೋರು ಯಾರು ನಮ್ಮ ಮನೆ ಪಾಂಬ ದುಡ್ಡು ಹೋಗಿದ್ರೆ ಎಲ್ಲಾರು ಒಂದೊಂದು ರೊಟ್ಟಿ ಬಿಸಿ ಬಿಸಿ ಮಾಡ್ಕೊಡ್ತಿದ್ರಿ. ಮತ್ತೆ
ಹಾ ಹಾ ಜನ, ಅದ್ರ ಅರ್ಥ ಏನು? ಎಲ್ಲರಲ್ಲೂ ನಮ್ಮವ್ರನ್ನ ಕಾಣ್ಬೇಕು.
ಟೀಚರ್, ಏನ್ರ ದೊಡ್ಡವರ ತಿಳ್ಕೊರಿ, ಯಾರು ಇದು ಇದು ಮಾಡ್ತಿದ್ರು ನೋಡ್ರಿ, ಅವರಿಗೆ ಇದು ಅಂತ.
ಹಾ. ಹ್ಮ್ ಸಹಾಯ ಮಾಡ್ತೀಯಾ? ಚಪ್ಪಾಳಿ ಹೊಡ್ರಿಪ್ಪ ಅವಂಗ, ಅವಂಗ ಚಪ್ಪಾಳಿ ಹೊಡ್ರಿ ಎಲ್ಲಾರು. ನೋಡು, ನಡ್ರಿ ಈಗ, ನಡ್ರಿ, ಸಾಕ್ ನಡ್ರಿ, ಸಾಕ್ ನಡ್ರಿ. Thank you.
ನಿಂದೆಲ್ಲೈತಿ ಚಿತ್ರ? ನಿನ್ನ ಪುಸ್ತಕನೂ ಇಲ್ಲ, ಚಿತ್ರನೂ ಇಲ್ಲ. ಹೆಂಗೆ ಮಾಡೋದಪ್ಪ ಇವಂಗ? ಆಫೀಸ್ ಕೊಳಿ ಕಳಿಸಿ ಕಳಿಸಿ ನನಗೆ ಬೇಸರ ಆತು, ನನಗೆ ಬೇಸರ ಆತು. ಏನು ಮಾಡೋದು? ತರುದಿಲ್ಲ ನಾವು. ಏಯ್, ನಿನ್ನ ಪುಸ್ತಕ ಇಲ್ಲ ಏನಿಲ್ಲ, ನೀನು ಇದನ್ನ ಬರೀ ನಡಿ ನಡಿ, ಹಿಂದಿ ಬಳ್ಳಿ ಬರೀ ನಡಿ, ತೊಗ್ಲಿಪ್ ತಗೋ. ಏನು ಮಾಡೋದು ಮತ್ತೆ? ಅದನ್ನ ದೊಡ್ಡದು ಬರಬೇಕು ತಮ್ಮ, ದೊಡ್ಡದು ಬರಿಬೇಕು ಅದನ್ನ.
ಏನ್ರಿ? ಇದನ್ನ ರೀ.
ಇಂಚು ಪಟ್ಟಿ ಇಲ್ಲ?
ಐತ್ರಿ, ಇಂಚ್ ಪೆಟ್ಟಿನ ತೆಗ್ದನ್ರಿ.
ಇಂಚು ಪಟ್ಟಿ ತೆಗ್ದಿಯಾ?
ಹ್ಞೂ ರೀ.
ಇವನ್ ಚಂದ. ಹಾಂ ಹ್ಞೂ, ಚಲೋ ಅದ. ಇವನ್ನ ಪುಸ್ತಕನ ತುಂಬ್ಕೊಂಡಿಲ್ಲ, ಬಡ ಬಡ ತುಂಬ್ಕೋರೋ. ಹ್ಞೂ, ತುಂಬ್ಕೋ.
ನಾ ಈಗ
ಹ್ಞೂ, ಎಲ್ಲಾರ್ದು ಮುಗಿದ ಮೇಲೆ ಏನು ಮಾಡ್ಬೇಕು ಈಗ? ನ್ಯೂಸ್ ಪೇಪರ್ ಓದೋದು ಕಾರ್ಯಕ್ರಮ. ಏನು ನ್ಯೂಸ್ ಪೇಪರ್ ಓದ್ಬೇಕು ಪ್ರತಿಯೊಬ್ಬರು. ಒಂದು ಒಂದು ದಿವ್ಸಕ್ಕೆ ಡೈಲಿ ಒಂದು ದಿವ್ಸ ಪೀರಿಯಡ್ ಇಟ್ಟೇ ಬಿಡೋಣ ಅದೊಂದು. ಯಾಕೋ ಈಗ ನಿಮ್ಗೆ ಮೊದ್ಲಿಗೆ ಇದ್ರೆ ಸ್ವಲ್ಪ ಸರಳ ಅನ್ಸೈತಲ್ಲ.
ಹ್ಞೂ ರೀ.
ಹ್ಞೂ, ನ್ಯೂಸ್ ಪೇಪರ್ ಓದಿದ ತಕ್ಷಣ ಐದು ಕನ್ನಡ ಶಬ್ದ, ಐದು ಇಂಗ್ಲೀಷ್ ಹಿಂದಿ ಶಬ್ದ ಡೈಲಿ ಇಟ್ಟ ಬಿಡುನು. ಯಾಕೋ ಪ್ರವೀಣ?
ಸರಿ.
ಹಾಂ, ನಿಮ್ಮ ನೆನಪಾಲಕರು ಏನಂದ್ರೆ, ಏ
ಆತ್ರಿ ನಮ್ಮ ಅಪ್ಪಾರ ಇದು.
ತಡಿ ಒಂದು ನಿಮಿಷ ತಡಿ. ಇಬ್ರು ಎದ್ದಿಂದ್ರಿ, ಇಬ್ರು ಎದ್ದಿಂದ್ರಿ, ಎದ್ದಿಂದ್ರು ಅಷ್ಟೇ ಎದ್ದಿಂದ್ರಿ. ಹಿಕ್ಕಟ್ಟಿಗೆ ತೀರ್ಥ ಮಾಡುದು. ಇವ್ರನ್ನ ಇವ್ರ ಮನ್ಯಾನ ಪಾಲಕರು ಏನಂದಾರ ಹೇಳ್ರಿ, ಏನಂದಾರ?
ನಮ್ಮ ಮನ್ಯಾಗ ಹತ್ತಾರ್ರಿ.
ಮುಗಿಸೋ, ಮುಗಿಸ್ತೇ ಇಲ್ಲ.
ಮೊದ್ಲೇಕರ ಮನ್ಯಾಗ ಹತ್ತಾರ್ರಿ.
ಎದ್ದಿಂದ್ರು. ಹ್ಞೂ ಹ್ಞೂ ಹ್ಞೂ
ಹಿಂದಿ ಬಾಯಿ ಬರ್ತಿದ್ದಿಲ್ಲ ರೀ ನಮಗೆ, ಬರ್ಲಾರ ಇರ್ತಾರ್ರಿ. ಹಿಂದಿ ಬಾಯಿ ಏನ್ರ ಏನು ಮಾಡ್ತೀರಿ ಸಾಲ್ಯಾಗ ಅಂತ ಕೇಳ್ತಾರ ರೀ.
ಹ್ಞೂ ಆದ್ರೆ ಆ್ಯಕ್ಚುಲಿ ಹಿಂದಿ ಈಗಿಲ್ಲ ಇಲ್ಲಿ ನಿಮ್ಗದು ಆರನೇದಕ್ಕೆ ಚಲೋ ಆಕೈತದ.
ಹೋಮ್ವರ್ಕ್ ಅದು ಮಾಡಿರ್ತೇವಲ್ಲ.
ಅದು ನಮ್ಮ ಸುಮ್ಮನೆ ಎಕ್ಸ್ಟ್ರಾ ಅಭ್ಯಾಸ ಅದ.
ನಮ್ಮ ನಾ ಅವತ್ತು ನಮ್ಮ ಅಣ್ಣ ಬಂದಿದ್ ರೀ, ನೀವು ಹಿಂದಿ ಬಳಿ ಹೇಳ್ತಾರ ಅನ್ನೋರು.
ಹಾ
ಆರನೇ ತ್ಯಕ ಏಳನೇ ತ್ಯಕ ಐತಿ ಇದು, ಮೊದ್ಲಾಕ ಚಲೋ ಮಾಡ್ತಾರ ನೀವು ಟೀಚರ್ ಅಂತಂದ.
ಹ್ಞೂ, ನೀವು ಈಗ ಚಾಲೂ ಮಾಡಿರಿ. ಹ್ಞೂ
ನಮ್ಮ ಅಣ್ಣ ನಮ್ಮ ಅಪ್ಪಾಜಿಗನ ನಮ್ಮ ಅಪ್ಪ ಅಂತೇಳಿ ಒಮ್ಮೆ ಕರ್ಕೊಂಡು ಹೋಗಿ ನಾಳೆ ಅವ್ರ ಟೀಚರ್ ತಾಕ ಹೆಂಗದ ನೋಡಾಕತ್ತಿ ಅಂತಂದ ನಮ್ಮ ಅಪ್ಪ.
ಹ್ಞೂ, ಹೌದಿಲ್ಲ? ಹಾಂ, ಅದೇ ನಿಮ್ಮಪ್ಪರು ಗುರುತಿಸ್ಯಾರ.
ಹ್ಞೂ ರೀ.
ಮತ್ತೆ ಸುಧಾರಣೆ ಆಗಿದೆ ಏನ್ರ ಹೇಳ್ಯಾರನ?
ಹ್ಞೂ ರೀ.
ಅಲ್ಲ, ಈಗ ನೀನು ಬದಲಾವಣೆ ಆಗಿದೆ ಏನ್ರ ಕಂಡು ಹಿಡ್ದಾರನವರು?
ಹ್ಞೂ ರೀ.
ಏನು ಬದಲಾವಣೆ ಆಗಿ ಅಂತ?
ನಾ ಈ ಕನ್ನಡ ಓದಾಕ ಬರ್ತಿದ್ದಿಲ್ಲ ರೀ.
ಖಾಜಾ. ಹ್ಞೂ ಹ್ಞೂ
ಕನ್ನಡ ಓದಾಕ ಬರ್ತಿದ್ದಲ್ಲ ರೀ. ನಮ್ಮ ಅಣ್ಣ ಬಂದಾಗ ಹತ್ತಾರ ಓದಿಸ್ಕೊತಿರ್ತಾನ ರೀ.
ಚೆಕ್ ಮಾಡಿದ್ರು, ಬದಲಾಗಿ ಅಕ್ಷರ
ಚೆಕ್ ಮಾಡ್ದಾಗ ಹ್ಞೂ ರೀ, ಓದಾಕ ಬರ್ತಂತ ಅಕ್ಷರ ಸ್ವಲ್ಪ ಇನ್ನೊಂದು ದುಂಡ ಆಗತ್ತೆ.
ಆಗ್ಯಾವ. ಇವ್ರಪ್ಪರ್ಗೊಂದು ಚಪ್ಪಾಳೆ ಬಿಡ್ರಿಪ್ಪ. ಸೂಪರ್ ಅಂದ್ರು.
ಅದು ಬರೀ ಕಕಂಬಳ್ಳಿ ಅದು ಬರ್ತಿದ್ದಲ್ಲ ರೀ.
ಹ್ಮ್ ಈಗ ಬಂದು.
ಹ್ಞೂ ಹ್ಞೂ ರೀ.
ಹ್ಮ್.
ಇದನ್ನ ಓದು ಅದನ್ನ ಓದು ಅಂತಿದ್ನ ರೀ.
ಹ್ಮ್.
ಆ ಟೀಚರ್ ಚಲೋ ಅದಾರ ಅಂತಿದ್ರಿ ಬರೀ.
ಅಂದ್ರ ಸುಳ್ಳ ಕರೇನು?
ಹ್ಞೂ ರೀ. ಕರೇನ ರೀ.
ಸೂಪರ್. ಇವ್ರ ಅಜ್ಜಾರ ಒಂದ್ ಚಪ್ಪಾಳೆ ಹೊಡ್ರಿಯಪ್ಪ.
ನಮ್ಮ ಮನ್ಯಾಗ ರೀ ನಮ್ಮ ಅಜ್ಜ ಒಬ್ಬನ ರೀ ಕರೆಕ್ಟ್ ಅಂತನ್ರಿ.
ಹ್ಮ್.
ಅಪ್ಪ ಎಲ್ಲ ಇದನ್ರಿ.
ಅಜ್ಜಾರ ಒಂದ್ ಸೆಲ್ಯೂಟ್, ಅಜ್ಜಾರ ಒಂದ್ ಸೆಲ್ಯೂಟ್.
ಅಜ್ಜ ಒಬ್ಬನ ರೀ.
ಹಾ, ಅವ್ರ ಅಜ್ಜಾರ ಒಂದ್ ಸೆಲ್ಯೂಟ್ ಹೊಡ್ರಿ. ಹಾ, ಮತ್ತೆ ಗುರುತಿಸ್ಯಾರ?
ಹ್ಞೂ ರೀ.
ಏನ್ ಗುರುತಿಸಿದ್ರು?
ಮೊಮ್ಮಕ್ಕ ಕಕ್ಕಂಬಳಿ ಬರ್ತಿದ್ದಲ್ಲ ರೀ.
ಹ್ಮ್.
ಒಮ್ಮೆ ಬ ಬರ್ತಾ ಬರ್ತಾ ಅಂತಿದ್ದೀನ್ರಿ ನಾ ಸುಳ್ ಸುಳ್ಳ ರೀ.
ಹ್ಮ್. ಹ್ಮ್.
ಏ ಒಮ್ಮೆ ನೋಡ್ಕೊಲಾರ ಬರ್ರಿ ಅಂತಿದ್ರಿ.
ಹ್ಮ್.
ಬರ್ಲಿಲ್ಲ ರೀ, ಬರ್ಲಿಲ್ರಿ.
ಹ್ಮ್.
ಬಡದು ಬಡದ್ ಬಿಟ್ಟಿದ್ರಿ.
ಅಲ್ಲಿ ಈಗ ಈಗ ಬದಲಾವಣೆ ಆಗಿದ್ದು ಏನ್ರ ಕಂಡ್ಕೊಂಡಾರನ?
ಹ್ಞೂ ಹ್ಞೂ ರೀ.
ಏನಂದ್ರು?
ಈ ಹಿಂಗ ಹಿಂಗ ಓದು ಓದು ಇನ್ನು ಹಂಗ ಬರೀ.
ಆ ಸುಧಾರಣೆ ಆಗಿ ಅಂದ್ರ?
ಹ್ಞೂ ರೀ.
ಯಾರಂದ್ರು?
ನಮ್ಮ ಅಪ್ಪ ರೀ.
ಅವ್ರ ಅಪ್ಪಾರ್ ಗುರುತಿಸ್ಯಾರ ಇವ್ರಿಗೂ. ಇವ್ರಿಗೊಂದು ಅವ್ರ ಅಪ್ಪಾರ್ಗೊಂದು ಚಪ್ಪಾಳೆ ಹೊಡೀರಿ. ಸಲೋ ಹಾ, ಹೊಡೀರಿ ಹೊಡೀರಿ. ಹಾ, ಏನ್ ಹೇಳಿದ್ರು?
ಮನ್ಯಾಗ ಐತಲ್ರಿ, ಅವರು ಹಿಂದಿ ಮಾತಾಡ್ತಾರ, ಹಿಂದಿ ಎಲ್ಲ ಬರ್ತೈತಿ, ಹಿಂದಿ ಕಲ್ಸಕ್ ಚಲೋ ಅದಾರ ಅಂದಾರ್ರಿ.
ಹ್ಮ್.
ಹಿಂದಿ ಓದಿಸಿದ್ರಿ ಮನ್ಯಾಗ ರೀ.
ಹ್ಮ್.
ಹಿಂದಿ ಟೀಚರ್ ಚಲೋ ಅದಾರ ನೋಡಿ ಹಿಂದಿ ಕಲ್ಸಕ ಅಂತಂದ್ರಿ.
ಆಲ್ರೆಡಿ ಹಿಂದಿ ಕಲ್ಸ್ಯಾರ ಅಲ್ಲ, ಎಲ್ಲಾರು ಕಲಿಸ್ತಾರ.
ಹ್ಞೂ ರೀ.
ಆಕ್ಚುಲಿ ನಿಯಮಾನುಸಾರ ಸುಮಿರೋ, ಗೌರ್ಮೆಂಟ್ ಶಾಲ್ಯಾಗ ನಿಯಮಾನುಸಾರ ಆರನೇ ತಕ್ ಚಲೋ ಆಕೈತಿ.
ಹ್ಞೂ ರೀ.
ನಿಮ್ಗಿನ್ನ ನಾಲ್ಕನೇ ತಕ ಚಲೋ ಮಾಡ್ಬಿಟ್ಟಿನ, ಇದು ಒಂದ್ ಪ್ಲಸ್ ಪಾಯಿಂಟ್, ಹೌದಿಲ್ಲ?
ಹ್ಞೂ ರೀ.
ಹಾ, ಈಗ ಆರನೇ ತಕ ಹೋದ್ಮೇಲೆ ಎಲ್ಲಾರು ಚಲೋ ಮಾಡ್ತಾರ.
ಅಂದಾರ. ಈಗ ಲಗುನ ಚಾಲು ಮಾಡ್ಯಾರ ಹಿಂದಿ ಅಂತಂದ್ರಿ.
ಟೀಚರ್, ನಮ್ಮ ಅಪ್ಪಾಜಿ ಐತಲ್ರಿ.
ಹಾ, ಜನ ಅವ್ರಪ್ಪರ್ಗೊಂದ್ ಚಪ್ಪಾಳೆ ಹೊಡ್ರಿಪ್ಪ ಎಲ್ಲಾರು, ಹೊಡೀರಿ.
ಟೀಚರ್ ರೀ, ನಮ್ಮ ಮನ್ಯಾಗ ಇಲ್ಲ,
ಏ ತಡಿಯ, ಒಬ್ರದ್ರ ಮುಗಿಲಿ. ಸೂಪರ್.
ಟೀಚರ್, ನಮ್ಮ ಅಪ್ಪಾಜಿ ಐತಲ್ರಿ.
ನಮ್ಮ ಮನ್ಯಾಗ ನಮ್ಮ ಅಪ್ಪಗೆ ಅಂತಾರೆ, ನಾ ಏನಾರ ಮನ್ಯಾಗ ಮಾಡಿದ್ನಲ್ಲ ನಿಮ್ಮ ಟೀಚರ್ ಮಾಡಿ ಹೇಳ್ತೀನಿ, ವಿಡಿಯೋ ಮಾಡ್ದ ಒಟ್ರಿ ಇರ್ತದ ಸ್ಯಾಸೆ ಮಾಡ್ತಾರ ಅಂತ ಹಿಂಗೆ ಅಂತಾರ್ರಿ.
ಹೌದಿಲ್ಲ?
ಹ್ಞೂ ರೀ.
ಅವ್ರ ಅಪ್ಪರ್ಗೊಂದ್ ಚಪ್ಪಾಳೆ ಹೊಡ್ರಿ.
ನಮ್ಮಪ್ಪ ನಮ್ಮ
ಗ್ರೇಟ್, ಇವ್ರಪ್ಪರು ಗ್ರೇಟ್, ಅವ್ರಿಗೊಂದ್ ಸಲೂಟ್.
ಟೀಚರ್, ನಮ್ಮ ಅಪ್ಪಾಜಿ ಐತಲ್ರಿ.
ಹ್ಮ್.
ನಮ್ಮ ಏನ್ ನಮ್ಮ ಸಂಜೆ ಗೊಬ್ಬರ ನಮ್ಮ ಅಪ್ಪಾಜಿ ಅದ ಟೈಮ್ ಬಂದು ಬಿಡ್ತಾರ.
ಮಮ್ಮಿಯವ್ರು ಅಂತಾರ.
ಸುಮ್ಮನೆ ಅದು ಬ್ಯಾಗ್ ಬಡ ಬಡ ಬರಿಯಾಕತ್ತಿರ್ತೀರಿ.
ಏ
ನಾವ್ ನಾ ಬರಿಯಾಕತ್ತಿರ್ತೀರಿ.
ಅದು ಅನ್ಬೇಡ, ಈಗ ಸುಧಾರಣೆ ಆಗಿದ್ದು ಏನ್ರ ಗುರ್ತು ಹಿಡ್ದಾರನ?
ಹ್ಞೂ ರೀ.
ಏನ್ ಗುರ್ತು ಹಿಡ್ದಾರ?
ನಮ್ಮ ಅಪ್ಪಾಜಿ ಐತಲ್ರಿ, ಬರ್ತಾರ ರೀ.
ಹ್ಮ್. ಹ್ಮ್.
ಏರ್ ಏರ್ ಮಾಡಕತ್ತೈತಿ, ಏರ್ ಮಾಡ ಟೀಚರ್ ಹೋಗ್ಬೇಕೆ ಬರಿಯಾಕತ್ತೀರ, ಭಾಳ ಶನಿ ಹೇಳಪ್ಪ ಅಂತಾರ್ರಿ.
ಅಂದ್ರ ವೆರಿ ಗುಡ್. ಅಲ್ಲ, ಈಗ ಮೊದ್ಲು ಈಗ ಇದು ಚೇಂಜ್ ಆಗಿ ಅಂತ ಅಂದಾರನ?
ಮತ್ ಹ್ಞೂ ರೀ.
ಏನಂದಾರ?
ಈಗ ಭಾಳ ಯಾಕ ಸ್ವಲ್ಪ ಹೊಲದ ನೀವು ಲೆಕ್ಕ ಕೊಟ್ರಿ, ಇಟ್ಟಿಟ್ಟು ಹೊಲದ ಲೆಕ್ಕ ಮಾಡಕತ್ತೀರ, ಅದಕ್ಕೆ ನಾವು ಮತ್ತೆ ಶಾಲೆ ಅದ ಅಂತಂದ್ರಿ.
ಹ್ಮ್. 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 ಸೂಪರ್. ಅವ್ರ ಅವ್ರ ಎಣ್ಣೆಗೂ ಒಂದು ಚಪ್ಪಾಳೆ ಹೊಡ್ರಿ.
ಮತ್ತ ನಮ್ಮ ಅಮ್ಮ ಐತಲ್ರಿ ಟೀಚರ್, ಏನು ಒಂದ್ ದಿವ್ಸ ಐತ್ ನೋಡ್ರಿ, ನೀವು ಯಾವಾಗ ನಮ್ಮ ಬಂದಿರ ಒಬ್ಬರು ಕೆರು ನಮ್ಗೆ ಗೊತ್ತಿರ್ರಿ.
ಹ್ಮ್.
ಟೀಚರ್ ಏನು ಇವತ್ತು ಬಂದಿಲ್ಲ ಅಂತಾರೆ, ಬಂದಿಲ್ಲ ಅಂತೀನಿ, ಬರ್ಲಿಕ್ಕಾರ ಹೋಗ್ಬಾರ್ ಕೆರು ಹೇಳಿದ್ರ ಅಂತ ಭಯ ಆಗತ್ ಬಿಟ್ಟಿರ್ತಾರ್ರಿ ನಮ್ಮ ಅಮ್ಮ.
ಹ್ಮ್. ಏ ಬರ್ಲಿಕ್ಕಂದ್ರ
ಅದಕ್ಕೆ ಈಗ ಯಾರು ಬಡಿಗೆ ಮಾಡಿ ಹೇಳ್ರಿ
ಏನ ಎರಡು ಎರಡು ಬಡಿಗೆ, ಒಂದ್ ಎಮ್ಮಿಗೆ ಒಂದ್ ನಿನಗ.
ಹ್ಞೂ.
ಅವರಪ್ಪರ ಒಂದ್ ಚಪ್ಪಾಳೆ ಹೊಡೀರು. ಬಡ್ದಾರ ಒಮ್ಮೆರ ಎಮ್ಮಿ.
ಹ್ಞೂ ರೀ. ನಮ್ಮ ಅಪ್ಪ ಟಾವೆಲ್ ತಗೊಂಡ್ಬಿಡ್ತಾರ, ನಮ್ಮ ಅಮ್ಮ ಬಡಗಿ ತಗೊಂಡ್ಬಿಡ್ತಾರ್ರಿ.
ಟೀಚರ್ ಬಡಿಗೆ ಅದು ಈ ನಮ ದೀಪ ಇದ್ರದ್ರಿ.
ಏ ಓ ದೇವ್ರೆ, ಆಯ್ತು ಬಿಡು. ಹಾ, ಸೂಪರ್. ಮತ್ತೆ ಯಾರನ್ನ ಪಾಲಕರು ಗುರುತಿಸ್ಯಾರ? ಏನ್ ಗುರುತಿಸಿದ್ರು?
ನಮ್ಮ ಅಪ್ಪ ಐತಲ್ರಿ, ಇದು ಏಳನೇ ಹಿಂದಿ ಕಲ್ ಹಿಂದಿ ಕಲಿಸ್ತಾರ, ಒಳ್ಳೆ ಇಂಗ್ಲೀಷ್ ಕಲಿಸ್ತಾರ ಏಳನೇ ತಕ.
ಸುಳ್ಳು ಸುಳ್ಳು ಹೇಳ್ಬೇಡ್ರಿ. ಹಾ ಹ್ಮ್ ಹ್ಮ್
ಈಗ ನಾಲ್ಕನೇ ತಕ ಹಿಂಗ್ ಕಲ್ಸಕತ್ತಾರಲ್ಲ ಅಂತ ಕೇಳಿದ್ರ ರೀ.
ಐದ್ ನಾಲ್ಕನೇ
ಯಾವಾಗಂದ್ರು?
ನಾಲ್ಕನೇ ಇದ್ದಾಗ್ರಿ. ಅವಾಗ ಅಂದ್ರಿ, ಒಳ್ಳೆ ನಾನು ಬರ್ಯಾಕತ್ನಿಲ್ರಿ.
ಹ್ಮ್ ಈ ಹ್ಮ್ ಅಲ್ಲೋ, ಈಗ ಏನ್ರ ಸುಧಾರಣೆ ಆಗೈತೆ ಅಂದಾರನು?
ಹ್ಞೂ ರೀ.
ಸುಳ್ಳು ಹೇಳ್ಬೇಡ.
ಐದನೇ ತಕ್ಕನು ಪರೀಕ್ಷೆ ತೊಂದ್ರೆ ಅಲ್ರಿ ನೀವು ಅವತ್ರಿ.
ಹ್ಮ್ ಹ್ಮ್
ಇದು ಏನ್ಲೇಪ್ಪ, ಇದು ಕನ್ನಡ ಇಂಗ್ಲೀಷ್ ಮುಟ್ಟಿದ್ದೆಲ್ಲ ಅಂತ ಕೇಳಿದ್ರ ರೀ.
ಹ್ಮ್ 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 ಹಿಂಗ ಹೇಳಿದ್ರಾ?
ಹಳ್ಳಿ ಕಟ್ಟ ನಮ್ಮಪ್ಪ ಹಿಂಗ ಹೋಗ ಅಂತ ಹೇಳಿದನ್ರಿ.
ವೆರಿ ಗುಡ್, ಸೂಪರ್.
ಟೀಚರ್ ಟೀಚರ್ ಯಾವತ್ತು ಐತಾ ಟಿವಿ ಹಚ್ಕೊಂಡ್ ಮಕ್ಕೊಂಡಿದ್ಯಾ?
ಹೇಳು. ಹ್ಮ್
ಹಂಗ ಟಿವಿ ನೋಡ್ತಿಲ್ಲ, ಹಂಗ ಓದಾಕ್ ಬರ್ಯಾಕ ತೋರ್ಸ್ಬಾ, ಏನ್ ಬರ್ದಿ ಇಷ್ಟು ದಿನ ಸಾಲಿ ಹೋಗಿ ಏನ್ ಬರ್ದಿ ಟೀಚರ್? ಗಾವ್ ಗಣಿತ ಪಕ್ಕ ಎಲ್ಲ ಬರ್ದಿ ತೋರ್ಸಿನ. ಯಪ್ಪ ಎಷ್ಟು ಬರ್ದೆ ಓದನ್ನ ಕನ್ನಡ ಅಂದ್ರೆ ಟೀಚರ್ ಓದ್ ತೋರ್ಸಿನ ಶಬಾಸಾಗಿ ನೋಡಿ ಈಗ ನೀ ಅಂತಂದು ನಮ್ಮ ಅವ್ವಾರಿ.
ಯಾರು ನೋಡವ್ರು? ವಾರ ಒಂದ್ ಚಪ್ಪಾಳೆ ಹೊಡ್ರಿಯಪ್ಪ ನೋಡೋರು.
ಮತ್ತೆ ನಿಂಗೆ ಇವು ಇವು ಮಗ್ಗಿ ಎಷ್ಟು ಬರ್ತಾನೆ ಈ ಕಡೆ ನಾನು ಹತ್ತು ಹತ್ರ ಹತ್ತರ ಮಟ್ಟ ಬರ್ತಾವೆ.
ಹ್ಮ್
ಮೊದ್ಲು ನಿಂಗೆ ಐದರ ಮಟ್ಟ ಬರ್ತಿದ್ವಿ, ಈಗ ಹತ್ತರ ಮಟ್ಟ.
ಹ್ಮ್ ವೆರಿ ಗುಡ್. ಪಕ್ಕ ಎಲ್ಲ ನೋಡಿದ್ರು ನಿಮ್ಮವಾರು. ಅವ್ರ ಅವ್ರಿಗೆ ಒಂದ್ ಚಪ್ಪಾಳೆ ಹೊಡ್ರಿಯಪ್ಪ ಎಲ್ಲಾರು. Very good. ಮತ್ತೆ ಯಾರು ನಿನ್ ಪಾಲಕರು ಗುರುತಿಸ್ಯಾರ? ಮತ್ತೆ ಯಾರ ಮನ್ಯಾಗಾರ? ಎಲ್ಲಾರು ನಿಮ್ಮ ಆ ಪಕ್ಕಾಕ ಎಲ್ಲ ನಿಮ್ಮ ಮನ್ಯಾಗ ಪಾಲಕರು ಸಹಿ ಮಾಡಿಸ್ರಿ. ಹಾ, ಸಹಿ ಮಾಡಿಸ್ರಿ, ಅಕ್ಷರ ತೋರಿಸ್ರಿ. ಮೊದ್ಲಿಗೆ ನಾನು ಹಿಂಗ ಹಾಕಿದ್ದು ಹಿಂಗ ಹಾಕಿದ್ದು ಅಂತ ತೋರಿಸ್ರಿ.
ನಮ್ಮ ಅವ್ವಾರ ಐತಲ್ರಿ, ನಿನ್ ರಾತ್ರಿ ಐತಲ್ರಿ.
ಹ್ಮ್ ಅವ್ರಿಗೆ ಓದಾಕ್ ಬರ್ಯಾಕ ಏ ಅವ್ರಿಗೆ ಓದಾಕ್ ಬರ್ಲಿ ಬಿಡ್ಲಿ, ಒಂದ್ ಸಹಿ ಮಾಡಿಸ್ರಿ ಆತಾ?
ಟೀಚರ್, ನಮ್ಮ ಅವ್ವಾರ ನಿನ್ ರಾತ್ರಿ ರೀ ಪಕ್ಕ ಚೆಕ್ ಮಾಡಕ್ ಕುಂತಿದ್ರ ರೀ.
ಹಾ ಹ್ಞೂ
ಎಲ್ಲಿ ಬಡಿತಾರಂತ್ರಿ ಈಗ ನಾ ಅಂಜಿ ಬಂದಿತ್ರಿ.
ಹ್ಞೂ ಹ್ಞೂ
ಚೆಕ್ ಮಾಡಿದ್ರಿ, ಎಲ್ಲ ಬರ್ದಿದ್ದೀನಿ ಯಾರೀ.
ಹ್ಞೂ
ಆ ಇದನ್ನ ಇಂಥ ಬುಕ್ಕನ್ ತೋರ್ಸಿದೀನ್ರಿ, ಬರ್ದಿದ್ರಿ.
ಹ್ಮ್ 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 ನೋಡೋರ ವಾರ ಒಂದ್ ಚಪ್ಪಾಳೆ ಬಿಡ್ರಿಪ್ಪ.
ಅವಾಗ ರೀ ಇದು ಬಡಿಲಿಲ್ರಿ.
ನೋಡೋರ ವಾರ ಎಷ್ಟು ಶಾಣೆ ಅರ್ಧ ನೋಡು. ಓದಾಕ್ ಬರ್ಯಾಕ ಬರ್ಲಿಕ್ಕಂದ್ರು ಮಕ್ಕಳಿಗೆ ಎಷ್ಟು ಚೆಕ್ ಮಾಡ್ತಾರೆ ನೋಡೋರು. ವೆರಿ ಗುಡ್, ಉತ್ತಮ ಪಾಲಕರು, ಉತ್ತಮ ಪಾಲಕರು ಅವರು ಸಹಿತ. ಹೌದು, ಅದು ಗ್ರೇಟ್. ಹಂಗಿರ್ಬೇಕು ಪಾಲಕರು. ಹಾ ಜನ ಸೂಪರ್ ಅಂತ ಪಾಲಕರು ಇರ್ಬೇಕು. Very good.
ನಮ್ಮ ಮನ್ಯಾಗ ನಮ್ಮ ಅವ್ವ ಓದಕ್ ಬರಲ್ರಿ.
ನೋಡ್ರಪ್ಪ, ಈ ವಿಡಿಯೋದ ಮೂಲಕ ನಮ್ಮ ಮಕ್ಕಳ ಎಲ್ಲಾ ಪಾಲಕರು ಸಹಿತ ಮುಕ್ಕಾಲ್ ಭಾಗ ಪಾಲಕರು ನಮ್ಮ ಮಕ್ಕಳ ಪುಸ್ತಕ ಚೆಕ್ ಮಾಡ್ತಾರ, ನೋಟ್ಬುಕ್ ಚೆಕ್ ಮಾಡ್ತಾರ. ಮೊದ್ಲೇಕಿನಕ್ಕಿಂತರು ಈಗ ಹೆಂಗಾಗ್ಯಾವ ನಮ್ಮ ಮಕ್ಕಳ ಬದಲಾವಣೆ ನೋಡ್ತಾರ ನಮ್ಮ ಮನೆ ನಮ್ಮ ಮಕ್ಕಳ ಪಾಲಕರು. ಇಂಥ ಪಾಲಕರು ಇರೋದ್ರಿಂದ ನಮಗೂ ಸಹಿತ ಖುಷಿ ಆಕೈತಿ. ಇಲ್ಲಿಕಂತಂದ್ರ ಉದ್ದಕ್ಕೆ ಹಂಗ ನಾವ್ ಹೇಳೋರು ಹೇಳ್ತಿರ್ತೀವಿ, ಏನ್ ವ್ಯತ್ಯಾಸ ಗುರ್ತಿಲ್ಲ ಗುರುಸಲಾರ್ದ ಪಾಲಕರು ಇದ್ರಂದ್ರ ಶಿಕ್ಷಕರಿಗೆ ಏನ್ ಅನ್ಸುದಿಲ್ಲ.
ಜೋರ ಬರ್ತಿರ್ತೀರಿ, ಅದ ಬರ್ತಿದ್ದ ಹಿಂದೆ ಬಿಡ್ತಿರ್ತೈತಲ್ರಿ.
ಹ್ಮ್
ಇದು ಇಲ್ಲಿ ಹಾಕ್ಬಿಟ್ರಿ, ಇದು ಬರೀ ಅಂತಾರ್ರಿ ನಮ್ಮ ಅಮ್ಮ. ಅದು ಹಿಂದೆ ಬರ್ತಿದ್ ಬಿಡ.
ನೋಡಿ ಎಷ್ಟು ಸೂಕ್ಷ್ಮ ನೋಡ್ತಾರೋ.
ನನ್ನ ಮಗ ಬರೀ ಅಂತಾರೆ ವಾಪಸ್.
ಹಾ, ಮತ್ತ ವೆರಿ ಗುಡ್. ಅವ್ರ ಅಮ್ಮರ್ಗೊಂದು ಚಪ್ಪಾಳೆ ಹಿಡ್ರಿಪ್ಪ ಎಲ್ಲಾರು. ಸೂಪರ್. ನಿಮಗೆ ಮೊದ್ಲೇಗಿನಕ್ಕಿಂತರು ಈಗ ಏನ್ರ ಸ್ವಲ್ಪ ಭಾಳ ನಾವು ಚೇಂಜ್ ಆಗಿವಿ, ನಾವು ಏನೋ ಬದಲಾಗೇನು ಅನ್ಸೈತೇನ? ಅನ್ಸೈತೇನ? ಪ್ರಾಮಾಣಿಕವಾಗಿ ಹೇಳ್ರಿ.
ಬದಲಾವಣೆ ಅನಿಸೈತಾ? ಏನೋ ನಮ್ ಒಂದು ಒಂಥರ ಹುರುಪು, ಒಂಥರ ಹುಮ್ಮಸ್ಸು, ಚೈತನ್ಯ ಬಂದಂಗ ಆಗೈತೆನ? ಯಾರ್ಯಾರಿಗೆ ಆಗೈತಿ? ಸೂಪರ್. ಏನಾಗಿರ್ಬೋದು?
ಟೀಚರ್ ರಿಯಾಗಿಲ್ರಿ.
ನಿನಗೇನಾಗೈತಿ ಹೇಳಿ ಎದ್ದಿಂತು? ಏನು ಬದಲಾವಣೆ ಆಗಿ ನೀನು?
ಟೀಚರ್ ಮೊದಲ ಸ್ವಲ್ಪ ಅಭ್ಯಾಸದೊಳಗೆ ಜಾಸ್ತಿ ಇದು ಮಾಡ್ತೀನಿ ಜಾಸ್ತಿ.
ಅಭ್ಯಾಸದೊಳಗೆ ಜಾಸ್ತಿ ಮ ಪ್ರಗತಿ ಆಗೈತ್ಯಾ?
ಹ್ಞೂ ರೀ, ಹ್ಞೂ ರೀ.
ಹಾ, ಖುಷಿ ಆಗತ್ತಾ? ಹಾ, ನಿನಗ?
ಮೊದ್ಲ್ಯಾಕ ನಾನು ಕನ್ನಡ ಇಂಗ್ಲೀಷ್ ಓದಾಕ ಬರ್ತಿದ್ದಲ್ರಿ, ಭಾಳ ಪೇಪರ್ ಅಂತ ಬರ್ತೈತ್ರಿ.
ಹ್ಞೂ ಬಂತಾ? ಖುಷಿ ಆಗತ್ತ?
ದಿವಸ ಓದಿ ಮತ್ತೆ ಬರ್ತೈತಿ.
ರೂಢ ಆಗಾಕತ್ತೈತಿ ಅಲ್ಲ? ಒಟ್ಟು ಮೊದ್ಲೇಗಿನ್ಕಿಂತರೂ ಈಗ ಏನೋ ಅಲ್ಲ, ಈಗ ಇದು ಇನ್ನು ದಿನಾ ಬೋಧನೆ ಮಾಡ್ತೀವಲ್ಲ, ಏನೋ ಒಂದು ಹಳೆ ಪದ್ಧತಿ ಇಲ್ಲ, ಹೊಸಾದ ಏನೋ ಒಂದು ಹೊಸಾದಿರುತ್ತೆ.
ಟೀಚರ್ ಮೊದ್ಲೇ ನನ್ನ ಕನ್ನಡ ಬಳ್ಳಿ
ಯಾಕೋ
ಟೀಚರ್ ನೀವು ನನಗೆ ಅದ್ರ ಬರ ಕೊಟ್ಟಿದ್ರಲ್ರಿ, ಅದನ್ನ ಓದಾಕ ಕುಂತೀರಿ.
ತಸ್ಬಿ ಓದಾಕುಂತೀಯಾ?
ಹ್ಞೂ ರೀ.
ಚಲೋ. ಓ, ಅದಕ್ಕೆ ಶರಣಾಗೇನೋ ಯಾಕೋ ಬದಲಾವಣೆ ಆಗಿ ನೋಡು ಅದ್ರ ಸಲುವಾಗಿ.
ಇವ್ ಇವ್ರಿ
ನೀನು ಮುಸ್ತಫ ಹೌದಾ?
ನಾನು ಓದಾಕತ್ತೀನಿ ರೀ.
ಅದಕ್ಕೆ ಏನೋ ಒಂದು ಸ್ವಲ್ಪ ಚೇಂಜಸ್ ಆಗತ್ತಲ್ಲ ಇವರಲ್ಲಿ.
ಹ್ಞೂ ರೀ. ನಾನು ರೀ ಸಂಜೆ ಮುಂದೆ ನಾನು ನೆಲಕ್ಕೆ ಇಟ್ಟಿಲ್ರಿ ಅದನ್ರಿ, ಕುರಾನ್ದಾಗ
ಓ ಹೋ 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 ಹಾಂ.
ಇಟ್ಬಿಟ್ಟಿಲ್ರಿ.
ಇಟ್ಬಿಟ್ಟಿನ್ರಿ.
ಅಲ್ಲೋ, ಈ ಅದನ್ನ ಓದೋದ್ರಿಂದ ನಿನಗೇನು ಬದಲಾವಣೆ ಅನ್ಸೈತೇನ?
ಹ್ಞೂ ರೀ.
ಏನು ಅನ್ಸೈತಿ?
ನಾನು ಐತಲ್ರಿ ಕನ್ನಡ
ಹ್ಞೂ
ಬರೇ ಐತಲ್ರಿ.
ಮುಟ್ತಿದ್ದಿಲ್ಲ ಅಲ್ರಿ, ಒಳ್ಳೆ ಕನ್ನಡ ಮುಟ್ಟಿ ಇಂಗ್ಲೀಷ್ ಬಂದ್ರಿ.
ಹ್ಞೂ ಮುಟ್ಟಿಯಾ?
ಹ್ಞೂ ನಾನು ರೀ.
ನಿನಗೇನು ಬದಲಾವಣೆ ಆಗೈತಿ?
ನನಗೂ ಅದು ಕನ್ನಡ ಒಂದು ಇದು ಬರ್ತಿದ್ದಿಲ್ರಿ.
ಏನೋ ಒಂದು ಇದು ಬಂದೈತಿ.
ಹ್ಞೂ ರೀ, ಎಲ್ಲದಾಗೂ ಹಿಂದಿರ್ತಿದ್ದೇನ್ರಿ, ಅದನ್ನ ಓದಾಕ ಕುಂತಿದ್ ಮುಂದೆ ಕುಂತಿದ್ರಿ
ಹಾಂ. ಓ ಹೋ ಹೋ. ನಿಮ್ಮ ಅವ್ರ ಏನ್ರ ಅಂದಿರ್ಬೇಕಲ್ಲ ಮನ್ಯಾಗ, ಏನಂದಾರ?
ಅಂತಾರ್ರಿ. ಇದನ್ನ ಓದ್ ದಿವಸ ಅಂತಂದ್ರಿ.
ಈಗ ಏನ್ರ ಬದಲಾವಣೆಗೆ ಅಂತಂದಾರನ?
ಹ್ಞೂ ರೀ.
ಏನಂದ್ರು?
ಈಗ ಶಾಣೆವಾಗಿ ಇನ್ನೊಂದ್ ಸ್ವಲ್ಪ ಓದ ಅಂದ ಅಂತಂದ್ರಿ.
ಅಲ್ಲಿ ಕೊಟ್ಟೆ ಅವನಿಗೆ.
ಸೂಪರ್
ಇನ್ನೊಮ್ಮೆ ಟೀಚರ್ ಕಡೆ ಬರಸ್ಕೊಮ್ಮ ಅಂದ್ರಿ.
ಒಟ್ಟು ಬರಲ್ರಿ, ನೋಡ್ಕೊಂಬರ್ರಿ ಅಂದ್ರಿ, ನೋಡ್ಕೊಂಡ್ ಬಂದ್ಬಿಟ್ರಿ ಮತ್ತೆ ಹೊಳ್ಳಿ ಹಂಗ ಬರಾಕತ್ತೀರಿ ಮತ್ತೆ ಕನ್ನಡ.
ಸೂಪರ್. ನಿಮ್ ನಿಮಗೇನು ಬದಲಾವಣೆ ಆಗೈತಪ್ಪ ಅಭ್ಯಾಸದಲ್ಲಿ? ಏನ್ರ ಬದಲಾವಣೆ ಆಗೈತಾ?
ಅವ್ರ ಟೀಚರ್ ನನಗೆ ಮಾಡ್ ಐತಲ್ರಿ, ಇಂಗ್ಲೀಷಲ್ಲಿ ಕನ್ನಡ ಸತ ಓದಾಕ್ ಬರ್ತಿದ್ದಿಲ್ರಿ. ಈಗ ಒಂದು ಕನ್ನಡ ಓದಾಕ್
ಡ್ರಿಲ್ಲಿಂಗ್, ಡೈಲಿ ಡ್ರಿಲ್ಲಿಂಗ್ ಮಾಡಿದ್ರೆ ಉಪಯೋಗ ಆಗೈತಾ? ಬೇರೆ ಶಾಲೆಯವರು ಮಾಡಿದ್ರೆ ಬರ್ತೈತಲ್ಲ.
ಟೀಚರ್ ನನಗೆ ಐತಲ್ರಿ.
ಈಗ ನಂದೇನು ಅಭ್ಯಾಸ ತಡಿಲೆ ಹಂಗಲ್ಲೋ, ಈಗ ಅಭ್ಯಾಸ ನಡ್ಬರ್ಕ ಸ್ವಲ್ಪ ಸಣ್ಣ ಸಣ್ಣ ಇಂಥ ಆಕ್ಟಿವಿಟಿ ಇರ್ಬೇಕಲ್ಲ.
ನನಗ ಮೊದ್ಲಕ್ಕ ಪೇಪರ್ ಓದಾಕ್ ಬರ್ತಿದ್ದಿಲ್ರಿ, ಬಳ್ಳಿ ಬರ್ತಿದ್ದಿಲ್ರಿ, ಇವ್ ಪಕ್ಕ ಅನ್ನೋದಾಗ ಗೊತ್ತಿದ್ದಿಲ್ರಿ ನನಗ್ರಿ.
ಹಾ ಹಾ.
ಇವ್ ಇವೆಲ್ಲ ಗೊತ್ತಾಗ್ರಿ, ಬರ್ಯಾಕ್ ಬರ್ತಾವ್ರಿ.
ಅಕ್ಷರನು ದುಂಡಾಗ್ಯಾವ,
ಮತ್ತ ನನಗೆ ಚಿತ್ರ ತೆಗ್ಯಾಕ್ ಬರ್ತಿದ್ದಿಲ್ರಿ.
ಅಕ್ಷರ ದುಂಡಾಗ್ಯಾವ.
ಹ್ಞೂನ್ರಿ.
ಮೊದ್ಲು ಪಕ್ಕ ಇದ್ದಿದ್ದು ಕಚ್ಚದ ಬರ್ತೀರಿ, ಕಚ್ಚ
ಹ್ಮ್.
ನಮ್ ಶಾಲ್ಯಾಗ ಐತಲ್ರಿ ಶಿರೀಷ ಐತಲ್ರಿ, ನಮ್ ಕೈಲಿ ಪಕ್ಕ ಯಾವ್ದಂತ ಕೇಳ್ತಾನ್ರಿ.
ಇದ್ದು ಪಕ್ಕ ಬರ್ತೀರಿ.
ಇರ್ಲಿ, ನೀನು ಈ ಕಡ್ಡು ಗುಡ ಮಾಡ್ಬೇಡ ನೀನು. ಹಾ, ನೀ ಹೇಳೋ.
ಟೀಚರ್ ನಾ ಅಕ್ಷರ ದುಂಡಾಗ್ಯಾವ್ರಿ.
ಟೀಚರ್ ನೋಡ್ರಿ, ಟೀಚರ್ ಇಲ್ಲ
ಹಾ, ಏ
ಹಿಂದಿ ಬಳ್ಳಿ
ಟೀಚರ್
ತಡಿ.
ಬರ್ತಿದ್ದಿಲ್ರಿ.
ಟೀಚರ್ ಶನಿ ಶನಿವಾರ
ಹಿಂದಿ ಬಳ್ಳಿ ಇಂಗ್ಲೀಷ್ ಇಂಗ್ಲೀಷ್ ಬಳ್ಳಿ ಸ್ವಲ್ಪ ಸ್ವಲ್ಪ ಬರ್ತಿದ್ದಿಲ್ರಿ. ಆ ಇಂಗ್ಲೀಷ್ ಬಳ್ಳಿ ಹಿಂದಿ ಬಳ್ಳಿ ರೀ, ಮತ್ತೆ ಅಕ್ಷರ ದುಂಡಾಕಿದ್ರಿ, ಮತ್ತೆ ಸ್ವಲ್ಪ ಅಕ್ಷರ ದುಂಡಾಗ್ಯಾವ್ರಿ.
ಹ್ಮ್ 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 ಓದಾಕ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಓದಾಕ ಬರ್ತೈತಿ.
ಮತ್ ಪಕ್ಕ ಗೊತ್ತಿದ್ದಿಲ್ರಿ. ಓದಾಕ್ ಬರ್ತೈತ್ರಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಇದ ಒಂದು ಮೂರು ತಿಂಗಳದಾಗ, ಹೌದಿಲ್ಲ? ನಾಲ್ಕನೇ ಫುಲ್ ಬರೀ ಬೆಳ್ಳಿ ಡ್ರಿಲ್ ಮಾಡಿರಿ ನೀವು, ಹೌದಿಲ್ಲ? ಅದು ಎಲ್ಲಿಂದ ಚಾಲು ಮಾಡ್ರಿ?
ಇದು ರೋಟ ಐತೆ.
ಕನ್ನಡದಿಂದ. ಹಾ, ಅದರ ಅರ್ಥ ಏನು? ಏನೋ ಒಂದು ಅಭ್ಯಾಸದಲ್ಲಿ ಬದಲಾವಣೆ ಆಗೈತಿ. ಹಾ, ನಿನಗಪ್ಪ, ನಿಮಗ ನಿಮಗೇನು ಬದಲಾವಣೆ ಆಗೈತೆ?
ನನಗೆ ಹಿಂದಿ ಓದಾಕ್
ಬಂತಾ? ಇನ್ನ ನೀವು ಐದನೇತ್ ನೋಡಿದ್ರಿ ಈಗ. ಹಾಗಾದ್ರೆ ಅದ್ರ ಅರ್ಥ ಏನು? ಏನಾರ ಪ್ರಯತ್ನ ಮಾಡ್ಬೇಕು. ಶಿಕ್ಷಕರಾದವರು ಏನಾರ ಹೊಸ ಹೊಸ ಪ್ರಯತ್ನ ಮಾಡ್ಬೇಕು, ಹೌದಿಲ್ಲ? ಯಾಕೋ ಇವನ ಉದ್ದಗ ಬರೇ ಪಾಠ ಹೇಳ್ಕೊಂತ ಹೋಗುದು, ಉದ್ದಗ ಬರೇ ಪಕ್ ಅಲ್ಲ, ನಡ್ಬರ್ಕ್ ನಡ್ಬರ್ಕ ಸ್ವಲ್ಪ ಆಕ್ಟಿವಿಟಿ ಮಾಡಿಸ್ಬೇಕು, ಹೌದಿಲ್ಲ? ಹಾ, ಈಗ ಪಾಠನೂ ಹೇಳ್ತೀವಿ, ನಡ್ಬರ್ಕ್ ನಾವು ಡ್ರಿಲ್ಲಿಂಗ್ನು ಮಾಡ್ತೀವಿ, ಮತ್ತೆ ವಿಡಿಯೋನು ತೋರಿಸ್ತೀವಿ. ಚೇಂಜ್ ಅನ್ಸುತ್ತಲ್ಲ? ಸೂಪರ್. ಬೀರಪ್ಪ, ನೀ ಏನ್ ಬದಲಾಗಿಯೋ? ನೀ ಏನ್ ಬದಲಾಗಿ?
ನಾ ಕನ್ನಡ ಬಂದ.
ಹಾ, ಅಲ್ಲ, ನಿನ್ಗೆ ಅಕ್ಷರ ದುಂಡಾಗ್ಯೋ. ಮೊದ್ಲಿಕ್ಕಿಂತ ಸುಧಾರಣೆಗೆ ಅನ್ಸುತ್ತಾ?
ಹ್ಞೂ.
ಕರೆನ ಸುಳ್ಳು?
ಕರೆ.
ಏನ್ ಅನ್ಸೈತಿ?
ಕನ್ನಡ ಓದಕ್ ಬರ್ತಿದ್ದಿಲ್ರಿ.
ಹಾ.
ಇಂಗ್ಲೀಷ್ ಬಂದ.
ಹಾ, ಬಂತಾ? ಅಕ್ಷರನು ದುಂಡಾಗ್ತಾವಲ್ಲ? ಸೂಪರ್. ಮಲ್ಲಿಕಾರ್ಜುನ್, ನೀ ಏನ್ ಬದಲಾವಣೆ ಈಗ?
ಅವಾಗ ಅವಾಗ ಕನ್ನಡ ಬರ್ತಿದ್ ಬರ್ಯಾಕ ಬರ್ತಿದ್ದಲ್ಲ ರೀ, ಈಗ ಈಗ ಬರ್ಯಾಕ ಬರ್ತ.
ಹಾ, ಬಂತಾ? ಖುಷಿಯಾಗಿಯಾ?
ಹ್ಞೂ.
ಸೂಪರ್. ಹ್ಮ್, ಎಲ್ಲಾರು ಹಿಂಗ ಮುಂದುವರಿರಿಪ್ಪ ಹಂಗಾರ.
ಬರ್ಷ.
ಓಪ.
ಮೊನ್ನೆ.
ಹ್ಮ್, ಇದೆಲ್ಲ ಆಗ ಕಾರಣ ಏನು? ಪರೀಕ್ಷೆ ಇಡುದು. ಡೈಲಿ ಒಂದ್ ಪರೀಕ್ಷೆ ಇಡ್ತೀನಿ, ಅಭ್ಯಾಸದ ನಡ್ಬರ್ಕ ನಡ್ಬರ್ಕ.
ಟೀಚರ್, ನೀನ್ ಮ್ಯಾಕ ಕಂಬಳಿ ಇಡಲ್ಲ ಅಂದಿದ್ರಿ.
ಹ್ಮ್, ಅಲ್ಲ,
ಟೀಚರ್, ನೀವೊಂದ್ ಮರ್ತೀರಿ. ಹೆಂಗೆಲ್ಲ ಏನ್ರಿ? ಸಿದ್ಧಗ್ರಿ ಒಳ್ಳೆ ರಿಯಾಜಿಗ್ರಿ ಹೂವಿನ ಸನ್ಮಾನ ಮೂಡಿಸ್ತೀರಿ ಅಂದಿದ್ರಿ.
ಹೌದು ಹೌದು, ಮಾಡೋಣಲ್ಲ. ಹ್ಮ್, ಅಲ್ಲ, ಈಗ ನಿಮ್ಗ ವಾರದಾಗ ಒಂದ್ಸರಿ ಶಬ್ದದ ಪರೀಕ್ಷೆ ಇಡ್ತೀನಿ, ಲೆಕ್ಕದ ಪರೀಕ್ಷೆ ಇಡ್ತೀನಿ. ಯಾಕೋ?
ಎಲ್ಲರಿಗೂ ಬುಕ್ ಬಂದು.
ಹ್ಮ್, ಅದ್ರಲ್ಲಿಂದ ಸಾಧ್ಯ ಆಗೈತಲ್ಲ.
ಟೀಚರ್, ನನಗೆ ಐತಲ್ರಿ.
ಹ್ಮ್,
ಗನ್ ನೀವು ಬಂದ.
ನಿನ್ಗೆ ಅಕ್ಷರ ದುಂಡ ಆಗ್ತಾವ ನೀನು.
ಕನ್ನಡ ಏನು ಬರ್ತಿದ್ದಿಲ್ರಿ.
ಹ್ಮ್,
ಟೀಚರ್ ಬಂತು ನೋಡ್ರಿ, ಹಿಂದಿ ಬಂತ್ರಿ, ಎಲ್ಲ ಬಂತ್ರಿ, ಇಂಥವ್ ಬರ್ಯಾಕು ಬಂದ್ರಿ.
ಹಾ ಹಾ ಹಾ, ಸೂಪರ್. ಈಗ ಬರಬೇಡ, ಬರೀ. ಓ.